ಸರ್ ನಿಮ್ಮ ಅಂಗಡಿಲಿ ಆಫರ್ ನಡೀತೈತಲ್ಲ, ಏನು ಆಫರ್ ಇದೆ ಸರ್?
ಸರ್, ಆಫರ್ ನಡೀತಾ ಇದೆ ಅಂತೆ ಸರ್, ಆಫರ್ ನಡೀತಾ ಇದೆ ಅಂತೆ ಸರ್.
ಹೇಳಿ ಸರ್, ಏನು ಆಫರ್ ಇದೆ ಸರ್?
ಕೊಡಿ ಸರ್ ಒಂದು 10 ಪೀಸು
ಒಂದು 15 ಪೀಸ್ ಕೊಡಿ ಸರ್, ಒಂದು 20 ಪೀಸ್ ಕೊಡಿ ಸರ್.
ಕೊಡಿ ಸರ್, ಕೊಡಿ ಸರ್, ಒಂದು 20 ಪೀಸ್ ಕೊಡಿ ಸರ್, ಕೊಡಿ ಸರ್, ಕೊಡಿ.
ಹಾಂ, ಕೊಡಿ ಸರ್, ಕೊಡಿ ಕೊಡಿ ಸರ್, ಕೊಡಿ ಕೊಡಿ ಎಲ್ಲ ನಿಮ್ಮದು.
ಆಫರ್ ನನ್ ಕೊಡಿ ಸರ್.
ಹ್ಞೂ, ಇದೆಲ್ಲ ಚೆನ್ನಾಗಿದೆ ಸರ್.
ಸರ್ ಏನ್ ಸರ್ ಇಷ್ಟೊಂದೆಲ್ಲ ಗುಡ್ಡೆ ಹಾಕೊಂಡ್ಬಿಟ್ಟಿದ್ದೀರಾ
ಹ್ಞೂ ಮೇಡಮ್, ಆಫರ್ ಐತೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ.
ಸರ್? ನಿಮ್ ಶಾಪಲ್ಲಿ ಏನ್ ಸರ್ ಕಸ್ಟಮರು ಕ್ರೌಡ್ ಏನ್ ಸರ್ ಅದು ಅಂತದ್ದು ಏನ್ ಸರ್ ಆಫರ್ ಇಟ್ಟಿದ್ದೀರಾ ನೀವು?
ಆಫರ್ ಡಿಸ್ಕೌಂಟ್ ಜೊತೆಗೆ ಗಿಫ್ಟ್ ಕೊಡ್ತೀವಿ ನೋಡಿ ಮೇಡಮ್.
ಓ,
ಎಷ್ಟು ಒಂದು ಗಿಫ್ಟ್ ರೆಡಿ ಐತೆ, ಸಾವಿರ ಸಾವಿರ ಲಕ್ಷ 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 ಪೀಸ್ ಗಿಫ್ಟ್ ಐತೆ.
ಗಿಫ್ಟು ಇದೆಯಾ ಸರ್? ಓಹೋ
ಕಲೆಕ್ಷನ್ ನೋಡಿ, ಇದು ನೋಡಿ ಕಲೆಕ್ಷನ್ ನೋಡಿ, ಕಲೆಕ್ಷನ್ 1500ಕ್ಕೆ ನೋಡಿ ಕಲೆಕ್ಷನ್ ಮೇಡಮ್. ನೋಡಿ ಸಂಗೀತ ಮೇಡಮ್ ಕಲೆಕ್ಷನ್ ನೋಡಿ. 1500 ಮೇಲೆ ಒಂದು ಗಿಫ್ಟು, 2500 ಮೇಲೆ 2 ಗಿಫ್ಟು, 5000 ಮೇಲೆ 5 ಗಿಫ್ಟು, 10,000 ಪರ್ಚೇಸ್ಗೆ 11 ಗಿಫ್ಟು. ಆ ಥರ ಆಫರ್ ನಡೀತಾ ಇದೆ. ಡಿಸ್ಕೌಂಟ್ ಎಕ್ಸ್ಟ್ರಾ ಕೊಡ್ತೀವಿ, ಡಿಸ್ಕೌಂಟು ಸಿಕ್ಕತ್ತೆ, ಆಫರು ಸಿಕ್ಕತ್ತೆ. ನೋಡಿ ಮಗ್ಗಮ್ work, long sleeves, beads work ನೋಡಿ, party wear beads work, netted blouse, party wear multi colour blouse, beads work, silver blouse ನೋಡಿ, ಮಗ್ಗಮ್ ವರ್ಕ್ ನೋಡಿ ಎಷ್ಟೊಂದು ಚೆನ್ನಾಗಿದೆ. ನವರಾತ್ರಿ ಹಬ್ಬಕ್ಕೆ ನಮ್ಮ ಮಲ್ಟಿ ಕಲರ್ ತಗೋಬಹುದು. Long sleeves, black colour, white colour, halter neck, Madhubala cut ನೋಡಿ ಎಷ್ಟೊಂದು ಗ್ರ್ಯಾಂಡ್ ಐತೆ. Peacock, beads work, velvet.
Sir, ಇಷ್ಟೆಲ್ಲ ಆಫರ್ ನೀವು ಯಾರಿಗೆ ಕೊಡ್ತಾ ಇದ್ದೀರಾ ಸರ್?
ಇಷ್ಟೊಂದು ಆಫರ್ ಅದು ಕನ್ಸ್ಯೂಮರ್ಗೆ ಯೂಸ್ ಮಾಡೋರ್ಗೆ. ನಮ್ಮ ರಿಟೇಲ್, ನಮ್ಮದು ಒಂದು ರಿಟೇಲ್ ಶಾಪ್ ಇದೆ, ಇಲ್ಲಿ ಆಫರ್ ಸಿಕ್ಕತ್ತೆ.
ಹಾ,
ಸೆಕೆಂಡ್ ಫ್ಲೋರ್ನಲ್ಲಿ ರೀಸೆಲರು, ಹೋಲ್ಸೇಲರ್, ರಿಟೇಲರ್ಗೆ ಸೆಕೆಂಡ್ ಫ್ಲೋರ್ನಲ್ಲಿ ಶಾಪ್ ಇದೆ. ಅವ್ರಿಗೆ ಬೇರೆ ಆಫರ್ ಇದೆ, ಡಿಫ್ರೆಂಟ್ ಆಫರ್ ಇದೆ.
ಹಾ ಹಾ ಹಾ
ಅವರು ಬರ್ಬೋದು, ಅವ್ರಿಗೇನೋ ಆಫರ್ ಸಿಕ್ಕತ್ತೆ.
ಬಿಸ್ನೆಸ್ ಮಾಡೋರ್ಗೂ ಸಿಗುತ್ತಾ ನಿಮ್ ಶಾಪಲ್ಲಿ?
ಹಾಂ, ಎಸ್ ಎಸ್ ಎಸ್, ನಮ್ಮದು ಆನ್ ಮ್ಯಾನುಫ್ಯಾಕ್ಚರಿಂಗ್ ಇದೆ.
ಓಕೆ
ಪರ್ ಡೇ 5000 ಬ್ಲೌಸಸ್ ರೆಡಿ ಆಗುತ್ತೆ.
ಓಕೆ,
ಏನು ಎಷ್ಟು ಬೇಕಾ ಕ್ವಾಂಟಿಟಿ ಕೊಡ್ತೀವಿ.
ಹಾ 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 ಸರ್, ಇಷ್ಟೆಲ್ಲ ಆಫರ್ ಕೊಡ್ತಾ ಇದ್ದೀರಾ, ನಿಮ್ಗೆ ಲಾಸ್ ಆಗಲ್ವಾ ಸರ್?
ಇದು ನಮ್ಮದು ಆನ್ ಮ್ಯಾನುಫ್ಯಾಕ್ಚರಿಂಗ್, ನಮ್ಮ ಫ್ಯಾಕ್ಟ್ರಿನಲ್ಲಿ ರೆಡಿ ಆಗುತ್ತು, ನಮಗೆ ಲಾಸ್ ಆಗಲ್ಲ, ಕೊಡ್ತೀವಿ, ಯಾರು ಕೊಡೋಕ್ಕೆ ಚಾನ್ಸ್ ಇಲ್ಲ.
ಚಾನ್ಸೇ ಇಲ್ಲ ಸರ್. ಇದು ನಿಮ್ಮ
ಹಾಂ, ಆಮೇಲೆ ಸೈಜು, ಫಿಟ್ಟಿಂಗ್, ಕ್ವಾಲಿಟಿ ಎಲ್ಲ ಪಕ್ಕ ಸಿಕ್ಕತ್ತೆ.
ಓಹೋ ಹೋ ಹೋ,
ನಾವು ಆನ್ ಮ್ಯಾನುಫ್ಯಾಕ್ಚರಿಂಗ್ ಪಕ್ಕ ಸೈಜ್ ಕೊಡ್ತೀವಿ.
ಓಕೆ, ನಿಮ್ಮಲ್ಲೇ ಇಷ್ಟೆಲ್ಲ ಬ್ಲೌಸಸ್ ತಯಾರಾಗುತ್ತಾ?
Yes madam.
ಅದಕ್ಕೆ ಇಷ್ಟೆಲ್ಲ ಆಫರ್ ಇಟ್ಟಿದ್ದಾರೆ ಗುರು. ಬೇಗ ಬೇಗ ಬನ್ನಿ, ಇಷ್ಟೆಲ್ಲ ಬ್ಲೌಸಸ್ ನಿಮ್ದಾಗಿಸ್ಕೊಳ್ಳಿ. ಇವಳು ಯಾವ ಗುರು ಸೈಕೋ ನನ್ ಮಗಳು, ಯಾವ ಶಾಪ್ ಹೆಸರು ಹೇಳಿದ್ರೆ ಇಷ್ಟೆಲ್ಲ ತೋರಿಸ್ತಾಳೆ ಅಂತ ಅನ್ಕೊಂಡಿದೀರಾ? ಸೊ ಶಾಪ್ ಹೆಸರು ನೋಡಿ ಧನಲಕ್ಷ್ಮಿ ಬ್ಲೌಸ್ ಅಂತ. ಸೊ ಬೇಗ ಬೇಗ ಬಂದು ಬ್ಲೌಸಸ್ ತಗೊಳ್ಳಿ. ಆಮೇಲೆ ಇದು ರೀಟೇಲರ್, ಓಕೆನಾ? ಇದು ರೀಟೇಲರ್ ಶಾಪು. ಸೊ ಬನ್ನಿ ಮೇಲ್ಗಡೆ ಬಿಸ್ನೆಸ್ ಮಾಡೋರ್ಗೆ ಸೊ ತೋರಿಸ್ತೀನಿ ಬನ್ನಿ.
ಹೋಲ್ಸೇಲ್ಗೆ ಎಲ್ಲ ಬೇಕಾ? ಬನ್ನಿ ನಮ್ಮ ಅಂಗಡಿಗೆ ಬನ್ನಿ. ನೀವು ಹೊಸ ಹೊಸ ಬಿಸ್ನೆಸ್ ಓಪನ್ ಮಾಡಿದ್ದೀರಾ ನೋಡಿ, ಎಲ್ಲ ಲಾಟ್ ಲಾಟಲ್ಲೂ ಇದೆ ನಮ್ಮದು ಪ್ಯಾಕಿಂಗ್ ನೀವು ನೋಡ್ಬೋದು. ಎಲ್ಲ ನಿಮಗೆ ಫ್ರೆಂಡ್ಲಿ ಪ್ರೈಸಸ್ಸು ಏಕ್ದಮ್ ಚೀಪ್ ಆಗಿದೆ, ಫುಲ್ ಚೀಪಾಗಿ ನಿಮಗೆ ಸಿಗ್ತದೆ. ಅದು ಸೈಜ್ ವೆರೈಟಿ ಐತೆ, 32 ಇಂದ 40, 40 ಇಂದ 46 ತನಕ ಇದೆ ಬಿಗ್ ಸೈಜಸ್ಸು. ನೀವು ನೋಡ್ಬೋದು ಪ್ಯಾಕಿಂಗ್ ಯಾವ ಥರ ಬರ್ತದೆ. ಪ್ಯಾಕಿಂಗ್ ಎಲ್ಲ ಸಿಂಗಲ್ ಪೀಸ್ ಪ್ಯಾಕಿಂಗ್ ಬರ್ತದೆ. ಮತ್ತು ಕಲರ್ ವೆರೈಟೀಸ್ ಎಲ್ಲ ನೀವು ನೋಡ್ಬೋದು. ಹೊಸ ಹೊಸ ಸ್ಟಾಕ್ ಬಂದೈತೆ, ಅದೆಲ್ಲ ಇನ್ನೂ.